ಯಾರ್ ನೀನ?
ಫೋನ್ ಮಾಡಿದ್ನಲ್ರಿ.
ಹೋ, ನೀವ ಏನ? ಏ ಬರ್ರಿ ಸರ್ ಬರ್ರಿ. ಅದ್ ನಂಗೊಂದ್ ಡೌಟ್ ಐತ್ರಿ, ನಿಮ್ ಹೆಸರು ಸಂಡಾಸ ಹಂಗೆ ಹೆಂಗ್ರಿ ಅದ?
ಮೇಡಮ್ ಏನ್ರಿ? ಹ್ಞೂ ರೀ, ನಮ್ಮ ಅಪ್ಪಾಗ ದೊಡ್ಡ ಆಸೆ ಐತ್ರಿ, ಒಟ್ಟ ನನ್ನ ಮಗನ ಹೆಸರು ಎಲ್ಲಾರು ಬಾಯಾಗ ಬರ್ಬೇಕಂತೇಳಿ
ಏನೈತ್ರಿ? ಅಯ್ಯಯ್ಯ, ಹಾ
ಅದಕ್ಕೆ ಈ ಹೆಸರು ಇಟ್ಟಾರ್ರಿ.
ಅಯ್ಯ, ನೀನ್ ಹಂಗ ಇಟ್ಟಿಲ್ರಿ ನಿಮ್ಮನ್ನ, ನಿಮ್ಮನ್ನ ಸಾರಾಡ್ಸ್ಕೋತ ಇಟ್ಟಾರ.
ಎಲ್ಲ ನಮ್ಮನ್ನ
ಹರ್ದ ತೆಗ್ದು ಹೋ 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 ಇರುವಾತ್ ಇರುವಾತಾಗೆ ಏನ್ ಮಾಡಕ್ ಬಂದಿರಿ ನೀವು?
ಎರ್ದಾರ್ರಿ. ಏ ಫೋನ್ ಮಾಡಿದ್ನಲ್ರಿ,
ನೀವು ಆಡಿಷನ್ ಕೊಡಕ್ ಬಂದ್ರಿ, ಬಾಳ ಖುಷಿ ಆತ್ ನೋಡ್ರಿ, ಬಾಳ ಖುಷಿ ಆತ್. ಏ ಏ ಯಾಕ್ರಿ?
ನಿಮ್ಮ ಕೈ ಮುಗಿದ ಕಾಲು ಬೀಳತ್ನ, ನಿಮ್ಮ ಕೈ ಮುಗಿದ ಕಾಲು ಬೀಳತ್ನ.
ಹಾ ಇರ್ಲಿ ಇರ್ಲಿ, ಮುಗ್ಯಾಕ್ ಬಂದ್ರಿ ನೀವ.
ಯಾರು ಮುಗಿದ್ ನನ್ನ ಈಗ ಏ ಮಾತಿಗೆ ಅಂತಿರ್ತೀವಿ ನಾವು.
ಹಾ ಹಾ ಹೇಳ್ರಿ.
ನಿಮ್ಮ ಕೈ ಮುಗಿದ ಕಾಲು ಬೀಳತ್ನ, ನಿಮ್ದೊಳ ನಂದು ಹಾಕುರ್ರಿ.
ಹಾ ಹಾಯ್ ಹಾ
ನಿಮ್ಮ ಸಂಬಂಧ ಹೆಂಗ್ ಬಿಲ್ಡಪ್ ಕೊಟ್ಟೇನಿ ಬರೀ ಕೇಳಿ ನೋಡ್ರಿ ಇಲ್ಲಿ.
ಏನ್ ಕೋಟಿಯಪ್ಪ ನೀ?
ಭಾಳ ಕೊಟ್ಟೇನ್ರಿ ಮೇಡಮ್.
ನೀ ಬ್ಯಾಡ ಇಟ್ಟ ಮಾತಾಡ್ನಿ ಕೆಂಪ್ಯ, ಪಾಪ ನಮ್ ಕೆಂಪ್ಯ ಬಾಳ ದಡ್ದಾನ್ರಿ, ಹಂಗಾಗಿ ಹಿಂಗಾಗೈತಿ.
ಆಕೆ ಮೇಡಮ್.
ಕ್ಷಮೆ ಇರ್ಲಿ ಇರ್ಲಿ ಕೆಂಪ, ನೀ ಹಿಂಗ ಮಾತಾಡ್, ಬಾ ಚಂದ ಮಾತಾಡಕತಿ.
ಹಾ ಮೇಡಮ್ ಅವ್ರಿಗೆ ಜೈ ಏನ್ರಿ
ಎಲ್ಲ ಬಿಲ್ಡಪ್ ಎಲ್ಲ ಕೊಟ್ಟಿಲ್ಲ ಏನು? ಅಲ್ಲ ಕೆಂಪ, ಬಾ ಚಂದ ಬಿಲ್ಡಪ್ ಕೊಟ್ಟನಿಲ್ರಿ ನನ್ ಬಗ್ಗೆ.
ಫುಲ್.
ಹಾ ಇರ್ಲಿ ಇರ್ಲಿ, thank you thank you.
Okay madam.
ನೋಡ್ರಿ, ನಿಮ್ ನಿಮ್ ಊರಾಗ ನಾವು ಹೊಸ ಸಿನಿಮಾ ಆಡಿಷನ್ ಇಟ್ಟಿನಿ, ಹಂಗಾಗಿ ಮಸ್ತಾಗಿ ಹೆಂಗ್ ಬಾಯ್ಸ್ ಸಿಕ್ಸ್ ಪ್ಯಾಕ್ ಬಾಯ್ಸ್ ಬೇಕಾಗ್ಯಾರ, ಯಾರು ಇದ್ದೀರೇನ?
ಅದೇರೇನಂತ ಕೇಳ್ತೀರ ನಾ ಎದ್ದು ಬರ್ತಾರ್ರಿ ಒಬ್ಬೊಬ್ರು ಪುದ್ದು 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 ಅಂತ.
ಎಲ್ ಕಾಣವಲ್ರು, ಹೋ ಅನ್ನವಲ್ರು, ಏನಿಲ್ಲ, ಎಲ್ಲಿದ್ದೀರಿ?
ಟ್ರಿಂಗ್ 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 ಟ್ರಿಂಗ್.
ಇಲ್ಲ ಕೆಂಪ ಫೋನ್ ಪತ್ತಡಿ.
ಹಾ
ಹಲೋ ಹಲೋ, ನಮಸ್ಕಾರ.
ಹಲೋ ನಮಸ್ಕಾರ. ಏನೋ ತೆಲಸಂಗದೊಳಗೇನೋ ಆಡಿಷನ್ ಇಟ್ಟಿರಂತ.
ಹಾ ಸರ್, ಇಟ್ಟಿವಲ್ರಿ,
ಹ್ಞೂ, ನಾನು ಆಡಿಷನ್ ಕೊಡ್ಬೇಕಂತ ಮಾಡೀನಿ, ಕೊಡ್ಲ್ಯಾ?
ಬರ್ರಲ್ಲ, ಬರ್ರಿ ಬರ್ರಿ ಬರ್ರಿ.
ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ, ನಾನು ಸಂಡಾಸ್ ಕುಂತಿದ್ದೆ.
ಹೆಂಗ್ ಗೊತ್ತಾತ್ರಿ? ಛೀ, ಥೂ, ಛೀ.
ನೀನ ಕೂತಂಗ್ ಮಾಡ್ತಿಲ್ಲ ಬಾಯಿ.
ಏಯ್, ನನ್ ಮುಂದೆ ಯಾಕೆ ಹೇಳತ್ತಿಲ್ಲ?
ನಾನು ಸಂಡಾಸ್ ಕುಂತಿದ್ದೆ.
ಹಾ
ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಇರಾಕಿಲ್ಲ.
ಯವ್ವ, ನೀರ ಉಯ್ದಿಲ್ ನೀ?
ಇಲ್ಲೊಂದು ಹಾಳಿ ಬಿದ್ದಿತ್ತು, ವರ್ಷ ಒಂದ್ ತೆಗೆದ್ ನೋಡ್ತು ನಿಮ್ದರಿಪ್ಪ.
ಹಾ ಏಯ್, ಏನದ?
ಅದ ಆಡಿಷನ್ ಹಾಳಿ,
ಹಾ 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 ಹಾ
ಅದಕ್ಕ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಬರ್ರಲ್ಲ, ಬರ್ರಿ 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 ಬರ್ರಿ.
ಬರ್ತನ್ ಬರ್ತನ್ ಬರ್ತನ್.
ಕೆಂಪ ಪೋಸ್ಟ್ ಅಲ್ಲಿ ಅಂಟಿಸ್ ಬಂದಿಲ್ಲಪ್ಪ,
ಪೈಖಾನ್ಯಾಗ್ರಿ
ಚಲೋ ಅಂಟಿಸಿಯಪ್ಪ, ಅದಕ್ಕ ನೀರಿಲ್ಲ ಸಂಬಂಧ ಚಲೋ ಮಾಡ್ಕೊಳತ್ತಾರ. ಈಗ ಯಾರು ಬರ್ತಾರ ನೋಡಿ, ಈಗ ಸ್ವಲ್ಪ ನಾನು ಸ್ಕ್ರಿಪ್ಟ್ ವಿಚಾರ ಮಾಡ್ತೀನಿ.
ಹಾ ರೀ ಮೇಡಮ್. ಅಪ್ಪಿಯ ಅಪ್ಪಿಯ ಬಾಬಾ ಬಾ.
ವಿಶೇಷ
ಒಬ್ಬನ ಬಂದ, ನಿಮ್ಮ ಅಪ್ಪ ಬಂದಿಲ್ಲ. ಕಮಿಟಿಯವ್ರು ಎಲ್ಲಿದ್ದೀರಿ? ಜಾತ್ರೆ ಒಂದು ಹುಡುಗ ಕಳ್ದ ನೋಡ್ರಿ, ಕರ್ಕೊಂಡವ್ರಿ. ಬಾ ಬಾ.
ಯಾರು ಹುಡುಗ?
ನೀನು
ಮುಂದಿನ ವರ್ಷ ನೋಡು ಯಾರು ತೆಗೆದಿರ್ತನ. ಹಾ ಹುಡುಗ.
ಏಯ್ ಯಾರು ಅಲ್ಲೇ?
ಏ ನೀ ಯಾರು ಅಲೆ?
ನೀ ಯಾರು?
ಫೋನ್ ಮಾಡಿದ್ನಲ್ಲ.
ಓ, ಸಂಡಾಸ.
ಮೇಡಮರ,
ಹೇಳಪ್ಪ.
ಅದೇ ಸಂಡಾಸ್ ಬಂದದ ನೋಡ್ರಿ.
ಸಂಡಸ್ ಕೆಂಪ್ಯಾ, ನಿನಗೆ ಯಾವ ಟೈಮಿಗೆ ಏನ್ ಬರ್ತೈತೆ ನೋಡ, ಒತ್ತಾಗಿಟ್ಕೋ, ಆಮ್ಯಾಗ ಹೋಗಂತೆ.
ಸಂಡಾಸ್ ಬಂದದ್ರಿ.
ಏ ನಿನ್ ದೊಡ್ಡ ಕಿರಿಕಿರಿ ಆತ್ಲೆಪ್ಪ, ಹೋಗ್ ಹೋಗ್, ಒಂದ್ ಹತ್ತು ನಿಮಿಷ ಹೋಗ್.
ಏ ನನಗಲ್ರಿ, ಈ ಸಂಡಾಸ್ ಬಂದದ ನೋಡ್ರಿ.
ಸಂಡಾಸ ಯವ್ವ ಕೆಂಪ್ಯ, ತೋಬ ತೋಬ ತೋಬ. ಯವ್ವ
ಎಲ್ಲ ಮುಗಾಳ.
ಏಯ್
ಚಲೋ ರೂಢಿ ಮಾಡ್ಕೊಂಡೆಪ್ಪ ಕುದ್ರಿ ಜಡ್ಡ ಒಮ್ಮೆ. ಕಿಲಿಲಿಲಿಲಿಲಿಲಿ.
ಹಂಗಲ್ರಿ, ಫೋನ್ ಮಾಡಿದ್ನಲ್ರಿ
ಏ ಯಾರ್ ನೀನ? ಹೋ ನೀವ ಏನ? ಏ ಬರ್ರಿ ಸರ್ ಬರ್ರಿ. ಅದ್ ನಂಗೊಂದ್ ಡೌಟ್ ಐತ್ರಿ, ನಿಮ್ ಹೆಸರು ಸಂಡಾಸ ಹಂಗೆ ಹೆಂಗ್ರಿ ಅದ?
ಮೇಡಮ್. ಏನ್ರಿ? ಹ್ಞೂ ರೀ, ನಮ್ಮ ಅಪ್ಪಾಗ ದೊಡ್ಡ ಆಸೆ ಐತ್ರಿ, ಒಟ್ಟ ನನ್ನ ಮಗನ ಹೆಸರು ಎಲ್ಲಾರು ಬಾಯಾಗ ಬರ್ಬೇಕಂತೇಳಿ
ಏನೈತ್ರಿ? ಅಯ್ಯಯ್ಯ ಹಾ,
ಅದಕ್ಕೆ ಈ ಹೆಸರು ಇಟ್ಟಾರ್ರಿ.
ಅಯ್ಯ ನಿನ್ನ ಹಂಗ ಇಟ್ಟಿಲ್ರಿ ನಿಮ್ಮನ್ನ, ನಿಮ್ಮನ್ನ ಸಾರಾಡ್ಸ್ಕೋತ ಇಟ್ಟಾರ.
ಎಲ್ಲ ನಮ್ಮನ್ನ
ಹರ್ದ ತೆಗ್ದು ಹೋ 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 ಇರುವಾತ್ ಇರುವಾತಾಗೆ ಏನ್ ಮಾಡಕ್ ಬಂದಿರಿ ನೀವು?
ಎರ್ದಾರ್ರಿ. ಏ ಫೋನ್ ಮಾಡಿದ್ನಲ್ರಿ,
ನೀವು ಆಡಿಷನ್ ಕೊಡಕ್ ಬಂದ್ರಿ, ಬಾಳ ಖುಷಿ ಆತ್ ನೋಡ್ರಿ, ಬಾಳ ಖುಷಿ ಆತ್. ಏ ಏ ಯಾಕ್ರಿ?
ನಿಮ್ಮ ಕೈ ಮುಗಿದ ಕಾಲು ಬೀಳತ್ನ, ನಿಮ್ಮ ಕೈ ಮುಗಿದ ಕಾಲು ಬೀಳತ್ನ.
ಹಾ ಇರ್ಲಿ ಇರ್ಲಿ,
ಯಾರು ಮುಗಿದ್ ನನ್ನ ಈಗ ಏ ಮಾತಿಗೆ ಅಂತಿರ್ತೀವಿ ನಾವು.
ಮುಗ್ಯಾಕ್ ಬಂದ್ರಿ ನೀವ. ಹಾ ಹಾ ಹೇಳ್ರಿ.
ನಿಮ್ಮ ಕೈ ಮುಗಿದ ಕಾಲು ಬೀಳತ್ನ, ನಿಮ್ದೊಳ ನಂದು ಹಾಕುರ್ರಿ.
ಹಾ ಹಾಯ್ ಏನ್ ಮಾತಾಡತ್ತಿಲ್ಲ
ತಡ್ರಿ, ಸಮಾಧಾನ. ಏ ಸಮಾಧಾನ ಲೇ.
ಏಯ್ ಗುದಿ ಯಾವ ಅಲ್ಲೇ ನೀನು
ಕೆಂಪ ನೋಡಿ ಅವನ್ನ.
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರ್ರಿ ಅಂದೆ.
ಓ ಸಿನಿಮಾದಾಗ,
ಹಂಗೇಳಲ್ಲ.
ಹಾ ಹಂಗ ಹೇಳಿದ್ರೆ ಹಿಂಗ ಹಾಕಾವು.
ಏ ಸಿನಿಮಾದಾಗ ನೋಡ್ರಿ, ನೀವು ಒಂದ್ ಸಿನಿಮಾದಾಗ ಬರೋದೆಚ್ಚ, ನಾವು ಹಾಕೊಳ್ಳೋದೆಚ್ಚ. ಸಿನಿಮಾ ಮಾಡ್ಬೇಕಂದ್ರ ಹಂಗ ಎಲ್ಲ ಮಾಡಕ್ ಹೋಗೋದಿಲ್ರಿ, ಏನಾರ ಅನುಭವ ಹೆಚ್ಚಿರ್ಬೇಕು.
ಹಾ ಹೆಚ್ಚಿರ್ಬೇಕು.
ಒಂದ ಎರಡು ನಮ್ಮ
ಹಾ
ಏನ
ಒಂದ ಎರಡು ಎಲ್ಲ ಮುಗಿಸ್ಬಿಟ್ಟಿವಿ ನಾವು.
ನೀವು ಇರ್ಬೇಕು ತಗೋಪ್ಪ, ಒಂದಲ್ಲ ಎರಡಲ್ಲ ಹತ್ತವ.
ಹಾ
ಹಾ
ಹಾ ಅದ ಏನ್ ಅನುಭವ ಅದಾವು
ನಾವು ಅನುಭವ ಬಹಳ ಅದ ನಮಗ. ನಿಮಗೇನು ಬೇಕು ಎಲ್ಲ ಅದಾವು.
ನಮಗ್ ನೋಡಪ್ಪ.
ಆಟು ತಿನ್ನೋದ ಸೊಪ್ಪಿಲ್ಲ, ನಾ ಮಾಡ್ದ ದಂಧ ಇಲ್ಲ.
ಏ ಏನ್ ಮಾತಾಡತ್ತಿಲ್ಲ?
ಅಂದ್ರ ಅದು ಕೆಲಸ ಕೆಲಸ ರೇ.
ಹಾ ಹಾ ನೋಡ್, ನಮ್ಗೆ ಏನ್ ಬೇಕಪ್ಪ ಅಂತಂದ್ರ ಒಳ್ಳೆ ಆಕ್ಟಿಂಗ್ ಮಾಡ್ಬೇಕ, ಏನಾರ ಸಿನಿಮಾ ಕತಿಗಳು ಬರಿಬೇಕ, ಚಂದಾಗಿ ಒಳ್ಳೆ ಸಿನಿಮಾದಾಗ ಮಾಡೀನ.
ಹ್ಮ್ ಏ ಸಿನಿಮಾದಾಗ ಮಾಡಿನ, ಸಿನಿಮಾ ಕತಿ ಬರ್ದಿನ, ಸಿನಿಮಾದೊಳಗ ಕಂಡಿನ.
ಅಬ್ಬಬ್ಬ
ಕೆಂಪ್ಯ ಬಾರಿ ಸಿಕ್ಕಿವ, ಬಾರಿ ಸಿಕ್ಕಿವ, ಬ್ಯಾಕ್ ಸಿಕ್ಕಿ ನೋಡಿ.
ಭಾರಿ ಭಾರಿ.
ತಗೋಲೆ,
ಆಕ್ಚುಲಿ ಸರ್ ನಮ್ಗವೆಲ್ಲ ಸೈಜ್ ಬರಲ್ಲ,
ಕೈಲಾಗ ಆಗೋದಿಲ್ಲ ತಗೋ.
ಅಲ್ಲ ಅಲ್ಲ ಅಲ್ಲ, ಸೈಜ್ ಬರೋಬ್ಬರ ಅಲ್ಲಿ ಹೇಳ್ಬಿಟ್ರಲ್ಲ, ಕಾಯ್ ಕೈಯಾಗ ಮುಟ್ಟಲ್ಲ.
ನಮ್ ಕೆಂಪಾಗ ಸೈಜ್ ಬರಲ್ಲ ಅವು.
ಏನ್ ಇವನ ಹೆಸರ?
ಕೆಂಪ್ಯ
ನಾವು ಕೆಂಪ್ಯ. ಕ್ಯಾ ಬಾಲ್ ಅಲಿಯಾ?
ಯಾಕೊಲ್ಲೆ ನನ್ನ ಹೆಸರು ಕೆಂಪೆ ಆದ ಮಗನ, ಕೆಂಪು
ಏನ ಕೆಂಪು? ಹಿಂದಿ ಒಳಗೆ ಏನಂತಾರ?
ಲಾಲ್.
ಬಾಲ್.
ಐ, ಕನ್ನಡದಾಗ ಅಟ್ಟೆ ಹೇಳ್ಬೇಕು ಕೆಂಪ್ಯ.
ಲಾ ಆ? ಹಾ ಹಾ ನೀ ಹಳ್ದ್ಯಾ.
ನೀ ಸಂಡಾಸ.
ಚಲೋ ಇದೀರಪ್ಪ.
ಆ,
ಏನ್ ಸಿನಿಮಾ ಮಾಡಿ, ಏನ್ ಕತಿ ಬರ್ದಿ? ಹಾ, ಏ ಎದ್ರಾಗ
ನಾನು ಮೊನ್ನೆ ಇದ್ರಾಗ ಮಾಡೀನ್ರ, ಕಾಂತಾರ ಒಂದ್ರಾಗ.
ಕಾಂತಾರದ ಮಾಡಿ,
ಹಾ, ಒಂದು ಮಾಡೀನಿ, ಚಾಪ್ಟರ್ ಒನ್ರಾಗು ಮಾಡೀನ.
ಒಂದ್ರಾಗೂ ಮಾಡಿ, ಚಾಪ್ಟರ್ ಒಂದಾಗ ಮಾಡಿ.
ಹಾ,
ಸುಳ್ಳು ಹೇಳತ್ತೀನಿ ನಾ. ಮೊನ್ನೆ ಮೊನ್ನೆ ಹತ್ತು ಸಲ ನೋಡ್ ಬಂದಿ ನಾವು.
ಮೇಡಮರ ಸುಳ್ಳೆ ಹೇಳಕತ್ತ ನಿಮಗ.
ಹಾ, ಸುಳ್ಳು ಹೇಳತ್ತೀನಿ ಅದನ್ನ.
ನಿಮ್ಮ ಚಾಪ್ಟರ್ ಒನ್ ನೋಡ್ರಿ
ನೋಡಿವಿ.
ನೋಡಿ ನೋಡಿ ನೀ.
ನೋಡ್ರಿ. ಏನ್ರಿ ನೀವು ಎಷ್ಟು ಸುಳ್ಳು ಮಾತಾಡಿದ್ರಿ? ರಿಷಬ್ ಶೆಟ್ಟಿ ಅವರಿಗೆ ಸಾವಿರಾರು ಮಂದಿ ಹಿಂಗ್ ಕತ್ತಿ ಹಿಡಿದು ಬೆನ್ ಹತ್ತಿರ್ತಾರ.
ಹೌದು.
ಆ ಸಾವಿರ ಮಂದಿ ನಟ್ ನಡ್ಬೇಕು ನಾನು ಅದನ್ನು.
ಏ ನಿನ್ನ ಡುಬ್ಬದಾಗ ಕೈ ಯಾಕೆ ಹೊಡಿಬೇಕಲ್ಲ?
ಅದ್ರ ನೀ ಎಲ್ಲ ಕಾಣ್ತೀಯೋ?
ಹಾ ಈಗ
ಏ ಅದನ್ರಿ, ರಿಷಬ್ ಶೆಟ್ಟಿ ಅವ್ರು ಹಿಂಗ್ ಹಿಡ್ಕೊಂಡು ನಿಂದಿರ್ತಾರಲ್ಲ,
ಏನೇ ಇಲ್ಲ ಬಿಡ, ಬ್ಯಾರೆ ಹೇಳಿ.
ಹಾ
ಏನದ?
ಅದರೇ ಕಟ್ಟಿ ಅವನ್ನೆಲ್ಲ ಹಿಡ್ಕೊಂಡು ನಿಂದಿರ್ತಾರಲ್ಲ, ಅದ್ರ ಕೆಳಗ ನಾ ಇದ್ನೆ.
ಹಾ,
ನೀವು ಗೊತ್ತಿಲ್ಲ ಹೋಗ ನೋಡಿಲ್ಲ ಅವ್ರ ಸಿನಿಮಾ ಸಿನಿಮಾ ಮ್ಯಾಲ ನೋಡ್ಬಾರ, ಕೆಳಗ್ ನೋಡ್ಬೋದು.
ಇಲ್ಲ ಕಾಣೋದಿಲ್ಲ. ನೀ ಹಂಗ್ ತಳಾಗ್ ನೋಡ್ಬೇಕ. ಏನೇನ್ ಬಿಡಪ್ಪ, ನಾವ್ ನೋಡಿಲ್ಲ. ಮತ್ತೇನ್ ಬರತ್ ನಿಂಗ?
ನಾ ಇನ್ನೊಂದು ಬರ್ತೈತ್ರಿ ಸಿನಿಮಾ ಓಪನಿಂಗ್ ಅಂತ ಒಂದು ದೊಡ್ಡ ಹೆಸರು ಬರ್ತದ,
ಇನ್ನೊಂದ್ ಏನ್ ಬರ್ತ?
ಬಾ
ಯಾವ್ದ?
ನಾನು ಮುಖೇಶ್. ಅದು ನಂದರಿ
ನೀನು
ನಿಂದ.
ಧ್ವನಿ ನಂದು.
ಓ ಧ್ವನಿ ನಿಂದ.
ಹಾ, ಮತ್ ಇನ್ನೊಂದು ಮಾಡೀನ್ರಿ ನಾ ಸಿನಿಮಾ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಹಾ ಹಾ, ಯಾವ್ದ್ ಮಾಡಿರಿ? ಹಬ್ಬ
ಆ ಅಣ್ಣೂರ್ದು ಯಾವ ಸಿನಿಮಾಪ್ಪ?
ಹ್ಮ್, ಅಣ್ಣವ್ರದ್ದು. ಹ್ಮ್, ಭಗತ್ ಕುಂಬಾರ.
ಹಾಯ್, ಭಗತ್ ಕುಂಬಾರ ಅಲ್ರಿ ಅದು, ಭಕ್ತ ಕುಂಬಾರ. ಅವ್ರ ಜೋಡಿ ಎಲ್ಲ ಮಾಡಿರಿ ನೀವು ಅಷ್ಟ್ ಹಳೆ ಸಿನಿಮಾದಾಗ?
ಹ್ಞೂ ರೀ. ಹ್ಞೂ, ನಮ್ಮಪ್ಪ ಅವಾಗ ಉದುರ್ಸ್ಯಾನ್ರಿ.
ನನಗೊಂದ್ ಡೌಟ್ ರೀ ಮತ್ತ.
ಏನ್ರಿ?
ಅಲ್ರಿ, ಅವ್ರ ಸಿನಿಮಾ ಎಲ್ಲ ನೈನ್ಟೀನ್ ಟ್ವೆಂಟಿ ಅವಾಗೆಲ್ಲ ಬರ್ತಿದ್ವ.
ಹ್ಮ್, ಇಪ್ಪತ್ತೈದು ರೀ.
ಅಂದ್ರ ನಿಮ್ ವಯಸ್ಸು ಎಷ್ಟ್ರಿ ಈಗ? ಏ ಹಂಗ್ಯಾಂಗ ಆಗತ್ರಿ?
ಮಾಡಿದವ ಯಾರ್ರಿ?
ನೀವ್ರಿ?
ನಮ್ಮ ಇಷ್ಟ ರೀ.
ಅಲ್ಲಲ್ಲೇ ಸಿನಿಮಾ ಮಾಡಿ ಓಕೆ, ಆ ಸಿನಿಮಾದಾಗ ನೀ ಎಲ್ಲಿದ್ದಿ?
ಹೌದು, ಎಲ್ಲಿದಿ?
ಇದು ಕ್ವಶನ್ ನೋಡು.
ಹೌದು, ಸಣ್ಣ ನಾವು.
ಹೌದು ಲಾಲ್ಯ.
ಹೌದು, ಓ ಸಣ್ಣ.
ಹ್ಮ್, ಡಾಕ್ಟರ್ ರಾಜ್ಕುಮಾರ್ ಅವರು.
ಹಾ
ಬೈ ಗೊತ್ತಿಲ್ಲ ಅವ್ನಿಗೆ, ಹೇಳ್ತ ನೋಡಿ.
ಹೇಳ್ರಿ ಹೇಳ್ರಿ.
ಡಾಕ್ಟರ್ ರಾಜ್ಕುಮಾರ್ ಅವರು ಬೈ.
ಹಾ
ಅಲ್ಲಲ್ಲ, ಹಿಂಗ್ ಇಳದ ಹಿಂಗ್ ಬಂದ್ರ ತಳಾಗ ಹೋಗ್ಬಿಡ್ತೀರಿ.
ಹಿಂಗ ಹೋದ್ರೆ ಚಂದ ಅದ.
ಹಿಂಗ್ ಹೋದ್ರ ನಿಮ್ಗ ಸತ್ತ ಹೋತಿರಿ ನೀವು.
ಹಾ, ಡಾಕ್ಟರ್ ರಾಜ್ಕುಮಾರ್ ಅವರು
ಹಾ ರೀ.
ಎಸ್ ಹೌದು.
ಕೆಸರು ತುಳಿತಿರ್ತಾರ. ಕೆಸರು ತುಳಿಬೇಕಾದ್ರ ಒಂದ್ ಹಾಡ ಬರ್ತದ, ರಂಗ
ವಿಠಲ.
ವಿಠಲ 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 ಪಾಂಡುರಂಗ ವಿಠಲ ವಿಠಲ ಜೈ ಜಯ ವಿಠಲ ವಿಠಲ ವಿಠಲ. ಹಿಂಗಲ್ವಾ? ಹಿಂಗ ವಿಠಲ ವಿಠಲ ಜೈ ಜಯ ವಿಠಲ
ಹಾ ಹಾ
ಮುಂದೇನಾತ್ರಿ ಮುಂದ?
ವಿಠಲ ವಿಠಲ. ಕೆಸರು ತುಳಿತಿರ್ತಾರ.
ಹೌದು.
ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ.
ಹಾ
ಆ ಕೂಸನ್ನು ಕಚಿ ಪಿಚಿ ಕಚಿ ಪಿಚಿ ಕಚಿ ಪಿಚಿ ತುಳಿತಾರ.
ಪಾಪ.
ಹ್ಞೂ
ಆ ಕೂಸು ನಾನ್ರಿ.
ನಾವು ನೀವು ಡುಬ್ಬದಾಗ ಅಲ್ರಿ ಲೈ ಎಂತ ನೀ ಕರ್ಕೊಂಬಂದಿರ್ರಿ ಮೇಡಮ್ ಅವ್ರ.
ಏ ಅಲ್ರಿ, ಆಗಿನ ಕೂಸ ಈಗಿನ ಉತ್ತರ ಕರ್ನಾಟಕ ಪೀಸ್ ಇವ.
ಹಾ
ನಾನು ಹ್ಞೂ ರೀ ಹ್ಞೂ ರೀ.
ಆಗಿರ್ ಬಿಡ್ರಿ, ಆಗಿರ್ ಬಿಡ್ರಿ. ಮತ್ತೆ ಸಿನಿಮಾನ ಕತಿ ಬರ್ದಿರೇನ?
ಸಿನಿಮಾ ಕತಿ ಬರ್ದೀನ್ರಿ ನಾ.
ಬರೀತೀರಿ?
ಹಾ ಭಾಳ ಬರ್ದೀನಿ ನಾ, ಭಾಳ ಬರ್ದೀನಿ.
ಯಾವ್ದ್ರಿ? ಹ್ಮ್, ಅದ್ರ ಒಂದ್ ಹೇಳ್ರಿ ನೀವು ಸಾಕು.
ನಾವು ಪೇಪರ್ ಎಲ್ಲ ಇವಾಗ್ಯಾವ, ಇಂಕ್ ಖಾಲಿ ಅದು ಇದು ಕೆಳಗಿಳದವು.
ಏನಾಗ್ಯಾವ?
ಜೆರಾಕ್ಸ್ ಪೇಪರ್ ಕಲ್ಲಿಗೆ
ಹಾ
ಅದ ಯಾವ್ದು ಬರ್ದಿರಿ?
ಒಂದು ದೊಡ್ಡ ಸಿನಿಮಾ ಬರ್ತೀನಿ, ಲವ್ ಸ್ಟೋರಿ ಸಿನಿಮಾ ರೀ.
ಹೌದು, ಒಂದ್ ಸ್ವಲ್ಪ ಸರಿ ರೀ ಕೆಂಪ್ಯ, ಮಸ್ತ್ ಕತಿ ಇತ್ತಂದ್ರ ಇವ್ನು ಉಡಾಸಿ ಆ ಕತಿ ನಾವ್ ಇಟ್ಕೊಂಡು ನಾವ್ ಸಿನಿಮಾ ಮಾಡ್ಬಿಡೋಣ, ಇವ್ನಿಗೆ ಹೇಳೋದ್ ಬೇಡ.
ವಾವ್ ಕೇ ಅದಕ್ಕೆ ನಮ್ಮ ಮೇಡಮ್ ಶಾಣೆ ಅನ್ನೋದು.
ಹಾ, ಭಾಷಣೇನ ಹೇಳ.
ಸಿನಿಮಾ ಲವ್ ಸ್ಟೋರಿ ಸಿನಿಮಾ.
ಹಾ ಹಾ,
ಇಬ್ಬರು ಲವರ್ ಇರ್ತಾರ.
ಇಬ್ರೇ ಇರ್ತಾರ.
ಸುಮ್ಮ ಕೇಳು ಲಾಲ್ಯ,
ಓ ಓಕೆ.
ಅವ್ರ ಹುಡುಗ ಹುಡುಗಿ ಇರ್ತಾರೋ, ಹುಡುಗರು ಹುಡುಗರು ಇರ್ತಾರೋ, ಹೆಣ್ಮಕ್ಳು?
ಅಪ್ಪ ಅವ್ವ ಇರ್ತಾರ.
ಹೋ, ವಯಸ್ಸಾಗೈತನ.
ಇನ್ನೇನು
ಹಾ ಹೇಳ್ರಿ,
ಲವರ್ಸ್ ಅಂದ್ರೆ ಯಾರು ಇರ್ತಾರ?
ಕತಿ ಅವೆಲ್ಲ ಹೇಳ್ಬೇಕ್ರಿ ನಮಗ ನೀವು.
ರೊಕ್ಕ ರೊಕ್ಕ ಸಮಾಧಾನ ಕೇಳಿಲ್ಲಿ.
ಏನ? ಹಾ
ಇಬ್ಬರು ಲವರ್ ಇರ್ತಾರ. ಅವರು cinema opening cinema opening
ಹ್ಮ್
love ಮಾಡ್ತಿರ್ತಾರ.
ಕೇಳು ಹೊಲೆ, ಸಿನಿಮಾ ಓಪನ್ ಆಗತ್ತ,
ಹಾ
ಹಾ, ಓಪನ್ ಆಗ್ತ್ರಿ.
ಸಿನಿಮಾ ಓಪನ್ ಆಗತ್ತ, ಓಪನ್ ಆತು.
ಓಪನ್ ಆತ, ಮುಂದೇನಾತ?
ಹಾ ಎಲ್ಲ ಆತು,
ಸಿನಿಮಾ ಓಪನ್ ಆತ, ಸಿನಿಮಾ ಒಳಗ ಏನಾತ?
ಓಪನ್ ಆತು, ಎಲ್ಲ ಆತು,
ಸಿನಿಮಾ ಓಪನ್ ಆತ, ಸಿನಿಮಾ ಒಳಗ ಏನ್ ಕಾಣಕತ್ತೈತಿ?
ಓಪನ್ ಆತು, ಎಲ್ಲ ಕಾಯ್ತು. ಅವ್ ನಿಮಗೇನ್ ಬೇಕೆಲ್ಲ ನೋಡ್ರಿ ನೀವು. ಆ ಸ್ವರ್ಗ ಹೋಗಿ ನೋಡು, ನೋಡ ಹುಡುಗನ್ ನೋಡು ನೋಡು. ನೀ ಇದ್ದಿದ್ದಕ್ಕ ನನ್ನ ಸಿನಿಮಾ ಹಂಡ್ರೆಡ್ ಡೇಸ್ ಆಗ್ಯದ.
ನೀನ್ ನೋಡಿ ಅಪ್ಪ ಒಂದ್ ಸಿನಿಮಾ.
ಇನ್ನೊಮ್ಮೆ ಆ ಆ ವಿಡಿಯೋ ಇನ್ನೊಮ್ಮೆ ನೋಡ್ಬೇಕಂದ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಅದ್ರಾಗ ಹೋಯ್ತಂದ. ಹ್ಮ್ ಎಷ್ಟು ಬರ್ಗೆಟ್ಟು
ನನಗ ಕನ್ಫ್ಯೂಸ್ ಮಾಡ್ಬೇಡ್ರಿ. ಸಿನಿಮಾ ಓಪನ್ ಆತ, ಸಿನಿಮಾದಾಗ ಏನೈತ್ ಕತಿ?
ಓಪನ್ ಆತ, ಎಲ್ಲ ಐತಿ ಇಲ್ಲಿ.
ಹೇ, ಎಲ್ಲ ಏನೈತಿ?
ಅವ್ವ ಅದಳ, ಅಪ್ಪ ಅದಳ, ಹೆಂಡ್ತರ, ಮಕ್ಕಳದಾರ, ಹೆಂಡ್ರದಾರ, ಎಲ್ಲ ಅದಾರ.
ಎದಕ್ ಅದಾರ ಅವ್ರ?
ತಿಂಡಿ ಹೆಚ್ಚಾಗದಾರ. ಇವ್ನ ಅವ್ನು ಎಲ್ಲಿದವ ಮಾರ್ರೆ, ಎದಕ್ಕದಾರ ಏನದಾರ?
ಏ
ಏಯ್ ಹಾ
ಸಿನಿಮಾ ಕತಿ ಹೇಳಂದಿ, ಹೇಳಾಕತ್ತೀನಿ ಸುಮ್ಮ ಕೇಳ್ಬೇಕಟ್ಟ.
ನೀ ನೀ
ಬರ್ದವನ
ಏ ಇಲ್ಲ, ಆಡಿಷನ್ ತಗೊಳೋರ್ ನಾವ್.
ಈ ನಿಮ್ದು ಹೇಳ್ತಿರೋ ನಂದು ಹೇಳು.
ಈಗ ನಂದು ಹೇಳ್ತೀನಿ ಕೇಳ.
ಹಾ ಹೇಳ್ರಿ.
ಈಗ ನಿಂಗೊಂದು ಬೆಸ್ಟ್ ಸಿಚುವೇಶನ್ ಕೊಡ್ತೀನಿ. ಬೆಸ್ಟ್ ಸಿಚುವೇಶನ್.
ಏ ಒರಿಜಿನಲ್ ಚಾಯ್ಸ್ ಕೊಡ್ತಾರ.
ಹಾ
ಏ ಒರಿಜಿನಲ್ ಚಾಯ್ಸ್ ಲೇ.
ಕೆಂಪ್ಯಾ,
ಹಾ ಬಿಡ್ತೀನಿ ತುಂಬ ಹೇಳ್ದಟ್ಟು ಕೇಳ್ಬೇಕು.
ಸಿಚುವೇಶನ್ ಇಲ್ಲಿ ಏನಾಗುತ್ತ ಅಂತ ನಿನಗೆ ಹೇಳ್ಕೊಡ್ತೀನಿ, ಅದ್ರ ತಕ್ಕಂತ ನೀ ಮಾಡ್ಬೇಕು.
ಸಿಚುವೇಶನ್. ಹಾ ಹಾ ಓಕೆ.
ಇಲ್ಲಿ ಅಪ್ಪ ಇರ್ತಾನ, ಮಂಗ್ಯಾನಪ್ಪ.
ಹ್ಮ್ ಯಾರಪ್ಪ?
ಲೇ ನಿಮ್ಮಪ್ಪ
ಹಾ ನಮ್ಮಪ್ಪ.
ಚಂದ ಕೇಳಿಸ್ಕೋ.
ಹ್ಮ್ ಹಾ
ಅಪ್ಪ ಇರ್ತಾನ, ಅಪ್ಪಗ ಬಾಳ್ ಹುಷಾರಿರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನ ಮಗ ಆ ಕಡೆಯಿಂದ ಬರ್ತಾನ,
ಎಲ್ಲಿ ಹೋಗಿರ್ತಾನ?
ಹಾ ಬಾರಿಗೆ ಹೋಗಿರ್ತಾನ.
ಅವ ಎಲ್ಲಾರು ಹೋಗುವಲ್ಯಾಕ.
ಹಾ ಹ್ಮ್
ಅಪ್ಪಗ ಒಬ್ಬ ಮಗ ಇರ್ತಾನ, ಆ ಕಡೆಯಿಂದ ಬರೋಣ ಪಪ್ಪ ನೋಡ್ತಾನ.
ಲಾಲ್ಯ ಪಪ್ಪ ಸತ್ತಿರ್ತಾನ.
ಏ ನಾ ಹೇಳ್ತೇನ, ಪಪ್ಪಾಗ ಜ್ವರ ಬಂದಿರ್ತಾವಪ್ಪ, ಅದು ನೋಡ್ದ ಪಟ್ಟನ್ ಡಾಕ್ಟರ್ ಕಡೆ ಓಡೋಗ್ತಾನ, ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಹಾ ಹಾ ಹ್ಮ್ ಹಾ
ಈ ಮೂರು ಪಾತ್ರ ಅಭಿನಯ ನೀವು ಒಬ್ಬನ ಮಾಡ್ಬೇಕು.
ಹಾ ಲಾಲ್ಯ, ಈ ಮೂರು ಪಾತ್ರನ ಒಬ್ಬನೇ ಮಾಡ್ತನ.
ಹಾ
ಈ ಮೂರು ಮಂದಿ ಪಗಾರ ನನಗ ಕೊಡ್ಬೇಕು.
ಏನ ನನ್ನ ಪಗಾರ ಆಗಿಲ್ಲ ಮಗ, ಮೂರು ಮಂದಿ ಪಗಾರಕ್ಕೆ ಮಾಡಬಲ್ಲೆ ಹೇಳ್ದಷ್ಟ.
ಮಾಡ್ತನೋಲೆ. ಹಾ ಮಾಡ್ತ ನೋಡು.
ಇವ್ರ ನೋಡಿ ಪಪ್ಪ ಅಂಕಲ್.
ಇವು ಲಾಲ್ಯ
ಹಾ ಹಾ
ಪಪ್ಪ this is this is Kempya.
ಪಪ್ಪ ಇವ್ರ ಚಂದಂಗ್ ಮಾಡ. ಹಾ ಕೆಂಪ್ಯಾ, ಐಫೋನ್ ಕ್ಯಾಮ್ರಾ ತೆಗಿ, ಪಟ್ಟನ್ ಝೂಮ್ ಹಾಕ.
ಎಸ್
IPhone iPhone
okay
ಹಾ ready, camera rolling action.
okay. Yeah
Yeah yeah
yeah
yeah
yeah
yeah yeah
yeah
ಒಮ್ಮೆರೆ ಬಾರೋ,
yeah
ಏ ಬಾರೋ ಒಮ್ಮೆ.
yeah
ಏನ
yeah
ಅಣ್ಣಾರ? ಆಹಾ. ಯಾ ಯಾ ಯಾ
yeah.
ಹಾ ಒಮ್ಮೆ ಬಾ ಕೆಂಪ, ಹೇಳ ಒಮ್ಮೆ ಬಾರ.
ಮೇಡಮರ, ಅವಂಗೂ ಕೆಲಸ ಇಲ್ಲ ನಿಮಗೂ ಕೆಲಸ ಇಲ್ಲ ಅಣ್ಣ, ಚಾಲೂ ಮಾಡ್ರಿ
ಏ ಚಾಲು ಮಾಡಿ ಬರ ಕೇಳ, ಎಟತ್ ಮಾಡ್ತಾನ.
ಆಕ್ಟಿಂಗ್ ಅದನ್ನ ಮಾಡ.
ಅಮ್ಮ ಅದನ್ನ ತಿಳಿಸಿ ಹೇಳ್ಬೇಕು ನನಗ.
ಹಾ
ಬಾಲ್ಯ ಬಾಲ್ಯ ಅಂದ್ರೆ ಎಲ್ಲಿ ಬರೋದು
ಏ ಎಲ್ಲಿ ಬರ್ಬೇಕು ನೀನ?
ತಿಳಿಸಿ
ನಿನಗೆ ಏನ್ ಹೇಳತ್ತೋ ಅವಾಗ್ಲೇ
ಗೊತ್ತ ಮಾಡ್ತೀನಿ ಹೋಗು.
ನೋಡೆ,
ಏನ್ ಮಾಡ್ಬೇಕು
ನಮ್ಮ ಡೈರೆಕ್ಟರ್ಗ.
ಏನ್ ಮಾಡ್ಬೇಕು?
ನಿಂತ್ ಹೋಗ್ಕೋಬೇಕ.
ಹಾ
ಓಕೆ
ನಿಮ್ಮ ಅಪ್ಪಗ ಆರಾಮಿರಂಗಿಲ್ಲ, ನೀವು ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು, ನೆನಪೈತಿಲ್ಲ?
ಎಸ್. ಹಾ
Ready, camera rolling action.
ಅಯ್ಯೋ ಸಾಬ್ರ
ಯಾಕಪ್ಪ it urgent?
ತಪ್ಪಾಗ ಆರಾಮಿಲ್ಲ ಹಿಂದೆ ಸಾಹೇಬ್ರು ಬೆನ್ನ
ಕೆಂಪ್ಯ ಹೇಳಲಿ ಅವನಿಗೆ.
ಲೈ ಭಾವ ತುಂಬ ಒದ್ದು ಬಿಡ್ತೀನಿ ಮಗನ ನಾನು.
ಬೇಡ
ಆಟ ಹಚ್ಚಿ ಅಲ್ಲಿ
ಹಂಗಲ್ಲಪ್ಪ, ನಿಧಾನಾಗಿ ಬರ್ಬೇಕ.
ಹೆಂಗ ಹೆಂಗದು ಹೆಂಗ
ಅದು ಅವ್ರಿಗೆ ಗೊತ್ತ.
ಹೆಂಗ್ ಬರ್ಬೇಕ? ನಿಧಾನಾಗಿ ಬರ್ಬೇಕು.
ನಿಮ್ಮ ತಮ್ಮಗಳು ಸೋ ಚಂದ ಅಂತಾರ ಬಿಡು.
ಎಲ್ಲ ನಮ್ಮ ಅಣ್ತಂಬ್ರವ್ರ ಬಾರಿ ಅವ್ರ.
ಸೋನಿ
ಮೇಡಮ್ ಮೇಡಮ್ ಇನ್ನೊಂದ್ಸಲಿ.
ಇನ್ನೊಮ್ಮೆ ನಿಧಾ
ಹಾ
ಗೊತ್ತಾಗ್ಯದ ಗೊತ್ತ ಗೊತ್ತಾಗ್ಯದ ಹಗರಕ.
ಹೆಂಗ್ ಬರ್ಬೇಕ? ಹಾ ಕೆಂಪೆ ಹೆಂಗ್ ನಡ್ಕೊಂಡ್ ಬರ್ಬೇಕಂತ ತೋರ್ಸ್ಕೊಡಿ ಹಿಂಗ.
ಹಾ
ಹಾ ಹಾ
ಓಕೆ ಹಗರಕ.
ಎಸ್ ಬೇಬಿ
ಹಾ ರೆಡಿ
ಯಾವ ಬಾಬಾ ಯಾ ಯಾ ಯಾ
ಯಾ
ready, camera rolling action.
yeah
ಬಾ ಜೂಮ್ ಕೆಂಪೆ.
ಯಪ್ಪೋ ಏನಾಗ್ಯಾದೋ ಯಪ್ಪೋ.
ಡೈಲಾಗ್ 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 ಕೆಂಪ್ಯ ಹೇಳಲ್ಲ ಡೈಲಾಗ್.
ಲೇ ನೀನು ಎಲ್ಲಾವಲೇ ಸ್ಲೋ ಮೋಷನ್ ಅಂದ್ರೆ ಈ ರೇಂಜಿಗ
ಸಾಯಬ್ರ ಅಪ್ಪ ಸಾತ್ರಿ ಅವ. ನೀ ಬರೋಷ್ರೊಳಗೆ ಅಪ್ಪ ಗೋವಿಂದ ಗೋವಿಂದ ಡೈಲಾಗ್ ಹೇಳಲೆ ಮುಂದ.
ಯಾರಿ?
ಹರಾಮಿಲ್ಲೋ
ಯವ್ವಾ ಹತ್ತನೇ ದ್ವಾರ ಬಾಗ್ಲ.
ಡಾಕ್ಟರ್ ಕರ್ಕೊಂಬರ್ತೀನಿ ತಡಿಯೋ ಡಾಕ್ಟ್ರ.
ನಿಮ್ಮಪ್ಪ ಸತ್ತು.
ಖರ್ಚೆಲ್ಲ ಹೋದಲ್ರಿ.
ಕೆಂಪ ಎಲ್ಲಿ ಹೋಲೆ ಇವ?
ನೋಡ ಎದಕ್ ಹೋಗಿ
ಕೆಂಪ್ಯ ಕೆಂಪ್ಯ
ಹ್ಮ್ ಮಗನ ಡುಬದ ಕೈಯಾಗ ಕುಡಿತೈತಲ್ಲಿ
ನೀ ಡುಬದ ಕೈ ಹಾಕಿದ ಮುಗುನ್ಯಾ ತೆಗೆದು
ಅಲ್ಲ, ಸಿನಿಮಾ ಬೆಳ್ ಬೆಳತನಕ ಮಾಡ್ಬೇಕು ನಿನ್ನ ಬರ್
ಮತ್ ನೀವ ಅಂದ್ರಲ್ಲ ಹಗರ್ಕ ಮಾಡ್ಬೇಕು.
ಈಟ್ ಹಗುರಲ್ಲಪ್ಪ, ನಿನಗೆ ಹೀರೋ ಕ್ಯಾರೆಕ್ಟರ್ ಕೊಟ್ಟಿವ್ ಹೆಂಗಿರ್ಬೇಕು? ನಮ್ ಕೆಂಪನ ಹಂಗಿರ್ಬೇಕು.
ಯಾಕೊಲೆ?
ಸೆಕೆಂಡ್ ನಾಯಿಗ ನಾವ ನಾನವ
ಏನು
ಇಬ್ರು ಸೇಮ ಹೌದಿಲ್ರಿ?
ಸ್ವಲ್ಪ ಗತ್ತು ಗತ್ತು ಗಾಂಭೀರ್ಯ ಧೈರ್ಯ ರೋಷ ಎಲ್ಲ ಬರ್ಬೇಕು.
ಹಾ ಹಾ
ಗತ್ತು ಯಾವ ಬಾರ ಅಂಗಡಿ ಸಿಗ್ತದ?
ಹಾ ಕೆಂಪ್ಯ
ಬರ್ರಿ. ಏ ನಿನ್ನ ಹೋಗಲ್ಲ
ಮುಟ್ಟಬೇಡ, ಡೇಂಜರ್ ಕಂಬ.
ಹಾ
ಹಾ
ಅದು ಸಿಗೋದಿಲ್ಲಪ್ಪ, ಅದನ್ನ ಒಳಗಿನ್ ಹೇಳ್ತೀನಿ ನಾನು.
ಬಿಡು ಬಿಡು, ಗೊತ್ತಾತು ಗೊತ್ತಾತು ಗೊತ್ತಾತು, ಬಿಡು ಬಿಡು ಬೇಡ.
ಯಾಕ ಒಳಗಿಂದ ಹೊರಗೆ ತೆಗಿಬೇಕು.
ಹೆಂಗ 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 ತಗಂತು
ಏನ
ಮೇಡಮ್.
ಬತ್ ಬತ್ ನೋಡಿ
ಏ ತೆಗಿಯೋ ಹೊರಗ.
ಇಲ್ಲೇ.
ನಿನಗೆ ಹೇಳತ್ತೀನಿ ದೋಸ್ತ, ಬಾಯಿಲ್ ದೋಸ್ತ. ಯಾಕ ಸಾಯಬ್ರು ಕೂತಾರಂತ ಅಂಜಾತಿ ನೀನು? ಸಾಯಬ್ರು ಕೂತಾರಂತ ಅಂಜಾತಿ? ಅವ್ರು ನಿನ್ ನೋಡಕ ಬಂದವ್ರು, ತೋರ್ಸ್ನಿ. ನೀ ಯಾರಿಗೂ ಹೆಸ್ರು ಬೇಡ, ತೋರ್ಸ್ನಿ ನೋಡ. ತೋರ್ಸ್ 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 ಅಂತ ಚಪ್ಪಾಳೆ ಹೊಡತಾರ, ಕೂಗ್ ಹೊಡತಾರ. ನೀನು ಏನೇ ಆಗ್ಲಿ ಇವತ್ತು ಧೈರ್ಯದಿಂದ ನೀ ತೋರ್ಸಬೇಡಪ್ಪ, ಆಗಿದ ಅಲ್ಲಿ
ಓ ಮೇಡಮ್ ಅವ್ರೆ, ಏನ್ ಹೇಳಕತ್ತೀರಿ ನೀವು?
ತೋರ್ಸಂತೇಳು. ಯಾಕೆ ಲೇಟ್ ಮಾಡ್ತಾನವ?
ಏಯ್ ತೋರ್ಸ್ಬಿಡ್ಲೆ.
ಏನ್ ನಾನು ನೋಡ್ಬೇಕಂತ ಕೂತೀನಿ, ಏನ್ ತೋರ್ಸವಲ್ಲ?
ಇಟ್ಟು ಯಾವಾಗ ಹುಚ್ಚದೆ ಸಣ್ಣ ಅಂತ ಏನು ತಿಳಿದ ಮಾತಾಡ್ತೆ, ತಿಳಿದು ಮಾತಾಡ್ತೆ. ಏ ಕಲಿಸ್ಕೊಂಡ್ ಬಂದಿಲ್ಲ ಆಕಿಗೆ.
ಏ ಕಮಿಟವ್ರು ನಿನ್ಗೆ ಎದಕ್ ಕರ್ಸ್ಯಾರ?
ನೀ ಬುಕ್ನಾಗ ಮಾತಾಡ್ತೆ ಏನ್ ಬಾಯ್ಪಾಟ್ ಮಾಡ್ಕೊಂಡ್ ಮಾತಾಡ್ತೆ?
ನನ್ನ ಇಷ್ಟ, ನಂಗೆ ಹೆಂಗ್ ಬರ್ತಂಗ ಮಾತಾಡ್ತೀನಿ.
ಏ
ಏ ನಮ್ಮ ಮೇಡಮ್ ಭಾಳ ಶಾಣೆ ಅದಾರ, ತೋರ್ಸ್ಬಿಡು.
ಕಮಿಟವ್ರು ನಿನ್ಗೆ ಎದಕ್ ಕರ್ಸ್ಯಾರ?
ತೋರ್ಸಕ ಮತ್ತ ಅವ್ರಿಗೆ ಅಟ್ಟ ತೋರ್ಸೋಣ, ಇವ್ರಿಗೆ ಯಾಕೆ ತೋರ್ಸ್ಲಿ?
ಹಾ ಮತ್ ತೋರ್ಸ. ಹೇ ನಿನಗ್ ಪಗಾರ ಎದಕ್ ಕೊಟ್ಟಾರ? ಎಲ್ಲಾರ ಮುಂದ್ ತೋರ್ಸಂತ ಕೊಟ್ಟಾರ, ತೋರ್ಸ.
ಮತ್ತ ಅವ್ರು ಆಯಾರ ಮಾಡಂತೇಳಿ ತೋರಿಸ್ನ.
ಏ ಹಂಗೆಲ್ಲ ರೊಕ್ಕ ಕೇಳ್ಬೇಡ್ದ, ಅಭಿಮಾನಿಯಿಂದ ತೋರ್ಸ ಅಂತ ಹೇಳ್ತಾರ, ತೋರ್ಸ.
ಆಯ್ತು ಬಿಡು, ಈಗೇನು ತೋರ್ಸ್ಬೇಕಾ?
ಕೆಂಪ್ಯ what is this?
ಏಯ್
ಏನಿ ಅಪ್ಪರ್ ಕೆಟ್ಟ ಅಪ್ಪರ್ಕ ಮಾಡ್ತೀನಿ.
ಆಯ್ತಾಯ್ತು, ತೋರಿಸ್ಬೇಕಾ?
ಆ
ಆಕ್ಟಿಂಗ್ ಆಕ್ಟಿಂಗ್ ಅಭಿನಯ ಬರ್ಬೇಕನ್ನತ್ತಿ ನಾ ನಿನಗ. ಅಭಿನಯ ತೋರ್ಸ.
ನೋಡು ನೋಡು
ಬರ್ಬೇಕು, ಇನ್ನು ಬರ್ಬೇಕು, ಇನ್ನು ಬರ್ಲಿ.
ನೋಡು, ಇದು ಬರ್ಬೇಕಂದ್ ಹಿಂದ್ ಹೋಗೈತೆ.
ಹಾ ಈಗ ಹಿಂದೆ ಬಂದದ ಮೇಡಮ್ ಅವ್ರ ಬಿಡ್ರಿ ಹೋಗ್ಲಿ.
ಇಲ್ಲ ಇಲ್ಲ ಪರವಾಗಿಲ್ಲ. ಏ ಶಟಿಲ್ ಬಿಡ, ಶಟಿ. ಹಾ ಹಿಂಗಿರ್ಬೇಕು ನೋಡ.
ಹಾ ಬಂತ್ ಬಂತ್.
ಅವು ಸಿಕ್ಸ್ ಪ್ಯಾಕ್ ಎಲ್ಲ ಕಾಣ್ಬೇಕು ನಮಗ.
ಏಯ್
Ready ready camera rolling action.
okay madam ready.
ಬಂದ.
ಏನಾಗೈತೆ ಬೋಸುಡಿಕೆ? ನಿನ್ನೆಲ್ಲ ಚಲೋ ಐತಲ್ಲ ಅಲ್ಲಿ ನಾವು. ಏ ಆರಾಮಿಲ್ಲ ಹೊಳೆ, ಏ ಆರಾಮಿಲ್ಲ, ಡಾಕ್ಟರ್ ಕರ್ಕೊಂಡ್ಬರ್ತ ಗುಣ. ಏನ್ ನಿನ್ನೆ ಹೆರ್ದವ್ ಡಾಕ್ಟರ್ ಬಾಯ್ಲಿ, ನಮ್ಮ ಅಪ್ಪಗ ಆರಾಮಿಲ್ಲ ಬಾಯ್ಲಿ.
ಹಿಂಗ್ ಮಾತಾಡ್ಬಾರ್ದು, ಮಾತಾಡ್ಬಾರ್ದು ಹಿಂಗ.
ಏ ಏನಾಗ್ಯದ ಅವನೇನೋ ನಿನ್ ನಿನ್ನೆಲ್ಲ ಚಲೋ ಐತಲ್ಲ.
ಏಯ್! ನಿನ್ನವ್ರ ಹಿರ್ದಾಳ ತಲೆ ಮ್ಯಾಗ ಹಾಕಿದ್ದಲ್ಲ, ಇನ್ನೂ ಎರಡು ಫೂಟ್ ತಳಗೋಬೇಕು. ಎಟ್ ಮಾತಾಡ್ತಿಲ್ಲ?
ಗೊತ್ತಾಗುದಿಲ್ಲ.
ಇಲ್ಲಿ ಬಾಯ್ಲಿ ಬಾಯ್ಲಿ. ಹೂವ ಕೆಂಪ್ಯ ಅಪ್ಪಗ
ಹಾ ಬೋ ಬೋಧುಡಿ
ಅಂತಾರಂಗ
ಯಾರಂದಾರ ಈ ಬೈಗಳಲ್ಲಿದು?
ನೀನ್ ಅಂದೀಗ ಏನಿ ಬೈದೆ ಅಪ್ಪಗ ಹಿಂಗ್ ಬೈತಾರ?
ಏ ಬೈಗಳಲ್ಲಿದು
ಮತ್ತೆ ಮಂಗಳಾರತಿ ನೀ.
ನಮ್ಮ ಕಡೆ ಮಾತಾಡ್ದ ಹಿಂಗ.
ಹೆಂಗ?
ಈಗ ಆಕಾಶ ಮಾತಾಡಿ ಕಾರ್ಯಕ್ರಮ ಚಲೋ ಆತು.
ಚಲೋ ಆತು.
ಹಾ
ನಾಳೆ ಇವರೆಲ್ಲ ಏನ ಮಾತಾಡ್ತಾರ?
ಏನ್ ಮಾತಾಡ್ತಾರ?
ಏನೋ ಮಾಡಿದ್ರು ಸುಳ ಮಕ್ಕಳ ಕಾರ್ಯಕ್ರಮ.
ಹಿಂಗ
ಏ ಅನಾವ ಸುಳ ಮಕ್ಕಳು.
ಹಿಂಗ ಅಂತಾರ?
ಹೌದು ಹೌದು
ಆ
ಹಿಂಗ ನಮ್ ಕೆಂಪ್ಯಾಗ ಏನಂತಾರ?
ಏನು ಮಾತಾಡ್ತಾನ ಸುಳ
ಕೆಂಪ್ಯಾಗ. ಹ್ಮ್ ಸುಧಾಗ ಏನಂತಾರ?
ಹ್ಮ್ ಏನ್ ಆಡ್ತಾಳ ಅವ್ವಿ?
ಹಿಂಗ. ಸೌಂಡ್ದವ್ರಿಗೆ ಏನಂತಾರ?
ಅವಂಗ ಅದ್ಭುತ.
ಏನಂತ?
ಏನು ಬಿಟ್ಟಿದ್ದ ಸುಳ ಮಗ ಸೌಂಡ
ಹ್ಞೂ ಮತ್ತ ಮತ್ತ ನನಗೇನಂತಾರು?
ಹಂಗ. ಹಾ ನೀ ಸಂಜು ಬಸೈನ್ ಹೆಂತಲ್ಲ, ನಿನಗ್ ಡಿಫ್ರೆಂಟ್ ಇರ್ತದ.
ಆ, ಹಾ, ಹಾ.
ಏನು ಮಾತಾಡ್ತಾಳ್ರಿ ಬುಬ್ಬುನಿ?
ನನಗ ನನಗ ಅಣ್ಣತಮ್ಮರು ಯಾರಿಗೂ ಬಿಡುದಿಲ್ಲ ಅವ್ರು, ಎಲ್ಲಾರ್ಗೂ ಅನ್ನತಾರ. ನಾಳೆ ಬೆಳಗ್ಗೆ ನಿನಗೇನಂತಾರ ಅಂತ ಹೇಳ.
ಏನಂತಾರ?
ಏನ್ ನಗಸಾರ ಗೀಟು ಸುಳಿ ಮಗ, ದೊಡ್ಡ ಬ್ಯಾಂಕ್ ದೊಡ್ಡ ಬ್ಯಾಂಕ್
ಹೌದು ಹೌದ್ರಿ ಮೇಡಮ್, ಸೇಮ್ ಹಿಂಗ ಅಂತಾರೆ ಅವ್ರು.
ಬಸ್ ಆಟ ಅಂದ್ಬಿಡು, ಮುಂದಿಂದ ಅಂದ್ಬಿಡು.
ಅವ್ರ ಅಂತಾರ, ಹಂಗ ಅಂತಾರಪ್ಪ.
ಅವ್ರ ಅಂತಾರ ಬಿಡ್ತಾರ ಗೊತ್ತಿಲ್ಲವ, ನೀವು ಅಂದು ತೀರಿಸ್ಕೊಂಡಿಲ್ಲವ.
ಇಲ್ಲ ಇಲ್ಲ, ನಮ್ ಬಾಯಲ್ಲಿ ಒಂದು ಕೆಟ್ಟ ಶಬ್ದ ಬರದಲ್ಲ, ಬಾಯಿ ಸತ್ ಮಕ್ಳು.
ಹಾ ಓ ಬಾಯ್ ಸತ್.
ಏಯ್
ಗ ಹಿಂಗೆಲ್ಲ ಮಾತಾಡ್ಬೇಡ್ದು.
ಹಾ
ಅಪ್ಪಗ ಆರಾಮಿಲ್ಲ ಅಂದ್ರೆ ಹೆಂಗಿರ್ತೈತಿ ಮನಸ್ನಾಗ? ದುಃಖ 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 ದುಃಖ.
ದುಃಖ.
ಹಾ
ನಾನೀಗ ಪಪ್ಪಾಗ ಆರಾಮೆಲ್ಲ ಅಳಬೇಕು.
ಹಾ, ಕಣ್ಣಾಗ ನೀರ್ ಬರೋಂಗ್ ಅಳ್ಬೇಕು.
ಹ್ಞೂ ಅನ್ನಾಗ ನೀ ನೋಡ್ಕೊಂತಿರ್ಲ ಅಲ್ಲೇ ಎಲ್ಲಿ ಬರ್ತಾವ ಅಂತೇಳಿ.
ಹ್ಮ್
ಬರಲ್ಲೇ ಬರುತ್ತ ಮರೆ ಸಾಕು.
ರೆಡಿ ಕ್ಯಾಮ್ರಾ ರೋಲಿಂಗ್ ಆಕ್ಷನ್. ಬಂತಲೆ ಬಂತ್ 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 ಕೆಪ್ಪ ಬಂತ್ ಹೋಗ ಬಂತ್ ಹೋಗ ಬಂತ್ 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 ಹೋಗ್ಲಿ.
ಹಿಡ್ಕೊಲೇನ್ರಿ?
ಪಪ್ಪ ಪಪ್ಪ
ಪಾಪ
ಏನಾಗ್ಯದ ಪಪ್ಪ?
ನಿಮ್ಮವ್ವ ನಿನ್ನ ಹಿಡಿಬೇಕಾದ್ರೆ ಕುಕ್ಕರ್ ಬಿಡ್ ಕೂತಿದ್ಲ ಅಲ್ಲಿ.
ಅಯ್ ಯಾಕೊಲ್ಲೆ?
ಬರಬರಿ ಮೂರ್ ಸೀಟಿ ಹೊಡೆದಂಗ ಮಾಡ್ತಿರ್ಲೆ. ನಿಮ್ಮ ಅಪ್ಪಗರ ಮೇಲೋ ನಮ್ಮ ಅಪ್ಪಗರ ಮೇಲೋ ಮತ್ ನೀನು ಬಗ ಕಳ್ತಿ.
ನಿಮ್ಮಪ್ಪಗ.
ಕೆಂಪೆ ಯಾಕೆ ಅಳತಿಲ್ಲ?
ಅವ್ರಪ್ಪ ಅಳ ಅವ್ರಪ್ಪ ಸತ್ತಿದ್ನಲ್ರಿ ನನಗೂ.
ಸೊಮ್ಮಿರ್. ಏ ನಿಮ್ಮ ಮಾಡಪ್ಪ ಚಂದ ಮಾಡತ್ತಿ, ಮಾಡ್ ಮಾಡ್ ಮಾಡ್.
ಅಳುಲೆ.
ಆರಾಮಿಲ್ಲ ರಾಣಿ ಮೋರ, ಡಾಕ್ಟರ್ ಕರ್ಕೊಂಬರ್ರಿ, ಡಾಕ್ಟರ್ ನಮ್ಮ ಅಪ್ಪಗರ ಮೇಲೆ ಬರ್ರಿ. ಏನಾಗದ್ರಿ ಸಾಬ್ರ? ನಿನ್ನೆ ದವಾಖಾನೆ ಬಂದೋಗಿರಿ. ಶುಗರ್ ಫ್ಯಾಕ್ಟ್ರಿ ಸೈರಾನ್ ಆಗ್ಯಾವ.
ಇಲ್ಲಿ ಬಾ ಇಲ್ಲಿ.
ಏನು?
ನಿಮ್ಮ ಅಪ್ಪಗ ಆರಾಮ ಇರಂಗಿಲ್ಲ, ಮಗ ಅದಾವ ಆತಾನ. ಓಕೆ, ಡಾಕ್ಟರ್ ಬಗಾಕತ್ತಾನಲ್ಲಿ ಅವ ಯಾಕೆ ಆತಾನ? ಏ ನೀ ಬ್ಯಾಡ ಹೋಗ್, ನೀ ಕ್ಯಾನ್ಸಲ್ ಸರಿ ಸರಿ ಮಾಡೋದಾಗಿ ನೀ ಬ್ಯಾಡ ನಡಿ.
ಎಲ್ಲ ಡಿಫ್ರೆಂಟ್.
ಬ್ಯಾಡ ಸರಿ ನೀ.
ಡಿಫ್ರೆಂಟ್ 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 ಮಾಡ್ತೀನಿ.
ಏನ್ ಡಿಫ್ರೆಂಟ್? ಕರೆನಾ?
ಕರೆನ.
ಲಾಸ್ಟ್ ಚಾನ್ಸ್ ಐತಿ,
ಮೇಡಮ್ ಬರ್ರಿ.
ಲಾಸ್ಟ್ ಚಾನ್ಸ್.
ಚಂದಾಗ್ ಮಾಡ್ಬೇಕು ನೋಡ.
ಹ್ಞೂ, ಡಿಫ್ರೆಂಟ್ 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 ಮಾಡ್ತೀನಿ.
ನಡೆ ಮಾಡ್ ನಡಿ.
ಲಾಸ್ಟ್ ಚಾನ್ಸ್ ಮಗನ ಒದ್ದು ಹೊರಗೆ ಹಾಕ್ತಾರ ನೋಡು ಮೇಡಮ್, ಭಾಳ ಡೇಂಜರ್ ಅದ.
ರೆಡಿ, ಕ್ಯಾಮ್ರಾ
ಹಾ.
ಹಾ.
ರೋಲಿಂಗ್, ಆಕ್ಷನ್.
ಹಾ, ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಯವ್ವಾ ಸುದ್ದಾತಪ್ಪ. ಹ
ಆ ಪಪ್ಪ.
ಏ ಹೋ
ಆ ಪಪ್ಪ.
ಈಗ ಯವ್ವಾ ಗಡ್ಸುರು ಗಡ್ಸುರು ಯಾ
ಆ ಪಪ್ಪ.
ಯವ್ವ ಥೋ
ಏನ ಬಾಯ್ಲಿ, ನಿನಗೆ ಶ್ರೀಲಿಂಗ ಪುಲ್ಲಿಂಗ ಗೊತ್ತೈತಿಲ್ಲ?
ಗೊತ್ತದ.
ಕಂಡಿ ಇಲ್ಲ?
ಕಂಡೀನಿ.
ಏನೋ ಹಣೆ ನಾವು.
ಕೆಂಪ್ಯ ಹಂಗ್ಯಾಕ್ ಮಾಡತ್ತಿಲ್ಲ?
ಅಲ್ರಿ ಕೋಆಪರೇಟ್.
ಏನ್ ಕ, ಸರಿ. ಏ ಬಾ ಇಲ್ಲಿನ. ಇಲ್ಲಿ ಟಿಂಕನಕ ಪಂಕನಕ ಮಾಡಕ್ ಬಂದಿಲ್ಲ ಯಾಕೆ? ನಿಮ್ಮ ಅಪ್ಪ ನಿಮ್ಮವ್ವ ಏನ್ ಮಾಡಂಗಿಲ್ಲ?
ಏ ಮಾಡ್ತಾರ್ರಿ.
ಏನ್ ದುಡಿತಾರ ಅವ್ರ?
ರೈತರು ಅದಾರ್ರಿ.
ರೈತರಂದ್ರೆ ಯಾರು? ನಮ್ಮ ದೇಶದ ಬೆನ್ನೆಲುಬು. ಅಂತವ್ರ ಹೊಟ್ಟೆಗ್ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕೇನ? ಹೋಗ ರಗಡ್ ಕೆಲ್ಸ ಬಿದ್ದಾವ ದುಡ್ಕೊಂತಿನ ಬಂದಾನ ಇಲ್ಲಿ. ಕೆಂಕಿ ಮಾತಿದೆ ಮಾತಿದೆ ಆತಿ ಅಂತ.
ಹೋಗಲೇ ಹೋಗ, ದುಡ್ಕೊಂತೀನಿ ಹೋಗ.
ಇದು
ಬಾ ಕೆಂಪ, ನಾವ್ ಬೇರೆ ನೋಡೋಣ.
ನಿಮ್ಮಪ್ಪ ನಿಮ್ಮ ಏನ್ ಮಾಡ್ತಾರ?
ಅವೆಲ್ಲ ಅವೆಲ್ಲ ನೀ ಕೇಳ್ಬಾರ್ದು. ಯಾಕೆ ಹೇಳತಿ?
ಹಾ
ನಾವೆಲ್ಲ ದೊಡ್ಡ ದೊಡ್ಡ ಡೈರೆಕ್ಟರ್.
ಎಸ್.
ಯಾಕೆ ನೀವು ಮನುಷ್ಯರು ಊಟರಂಗಿಲ್ಲನ್ರಿ?
ಆಕ್ಚುಲಿ ಸರ್, ನಾವು ಹುಟ್ಟಿದ ಮನುಷ್ಯರಿಗೆ ಆಕ್ಚುಲಿ ನೀವು ಕೇಳ್ಬಾರ್ದು, ನಾವೆಲ್ಲ ಹೇಳ್ಬಾರ್ದು.
ಹ್ಯಾಕ್ಚುಲಿ ಓ ಬೆಂಗಳೂರು ತುನಿಕಿನ ಪೆನಿಕಿ ಬೋಲು.
ಯಾಕೆ ಹೇಳ್ಬೇಕು ನಿಮ್ಗ?
ಏಯ್
ನಿನ್ನ ಬಾಯ ತುರುಕ ದುಬ್ಬದ ತೆಗಿತ್.
ಮೇಡಮ್ ಟೆಲ್ ಮೀ.
ಹೇಳಬೇಕ?
ಏನ್ ಮಾಡ್ತಾರ?
ಅವ್ರು ಅವ್ರ ರೈತರದಾರ.
ಹಾ, ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ಅಂತಾರ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕು. ನಾನು ನಿಮ್ಮ ಅವನು ಬುಬ್ಬುನಿ. ಏ ಬಾಲೇಲಿ ಹೋಗಪ್ಪಾಜಿ, ಈ ಆಡಿಷನ್ ಬೇಕಣ್ಣ ನೀನು ನಾವು ನಿನಗೆ ಹೋಗಲೇ ಕೌಚ್ಗ ಹೆಂಗ ನೋಡ ಬುರ್ಲಿ.
ಬೇಡ ಬೇಡ. ಆಗ್ಲೇ ಸಂಡಾಸ ಯಾಕ?
ಒಲೆ ರೈತರಂತ ರೈತರು.
ಮಗನ ರೈತರಂದ್ರೆ ಏನ್ ತಿಳಿದಿ ನೀನು? ರೈತರಂದ್ರೆ ಯಾರು?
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 ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು ಇದ್ದಂಗ ಅವ್ರ.
ನಾವು.
ಹಾ.
ಹಾ.
ಹೌದು, ನೀವು ಈ ದುಡ್ಡಿಗೆ ಯಾಕೆ ಬಂದ್ರಿ?
ಈ ಡ್ಯೂಟಿಗೆ
ಹಾ.
ಮತ್ ಏನ್ ಮಾಡೋದ್ರಿ? ನಾವ್ ಬೆಳೆಯುವಂತದ್ ಬೆಳೆ ಬೆಳೆತನ್ ಬೆಳೆದಿದ್ದೆಲ್ಲ ಕಬ್ಬಿಗಾಯ್ತು, ತರಕಾರಿಗಾಯ್ತು, ನೀವು ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ಮತ್ ರೈತರ ಮಕ್ಳು ಏನ್ ಮಾಡ್ಬೇಕ್ರಿ? ನಾವ ಏನ್ ಮಾಡ್ಬೇಕ?
ಏನ್ ಮಾಡ್ಬೇಕು? ಅದಕ್ಕೆ ರಾಜ್ಯಾದ್ಯಂತ ಹೋರಾಟ ಮಾಡಕತ್ತೀವಿ ನಾವು. ಫೋರ್ ಪಾರ್ಟ್ ಟೈಮ್ ಕಲಾವಿದರು. ಹಂಗಾಗಿ ರೈತರಾಗಿ ಪಾರ್ಟ್ ಟೈಮ್ ಆಗಿ ನಮ್ಮ ರೈತರಿಗೆ ಒಂದು ನ್ಯಾಯ ಸಿಗಲಿ ಅನ್ನೋ ಉದ್ದೇಶಕ್ಕೆ ರೈತರಿಗೆ ಒಂದ್ಸಲಿ ಜಯ ಆಗ್ಲಿ, ಜೋರಾದ ಚಪ್ಪಾಳೆ. ಸೊ ರೈತರಿಗೆ ಒಂದು ನ್ಯಾಯ ಸಿಗಲಿ, ಎಲ್ಲರೂ ಹೋರಾಟಕ್ಕೆ ನಿಂತ್ಕೊಳ್ಳೋಣ. ಈ ಒಂದು ಸ್ಕಿಟ್ ನಿಮ್ಗೆ ಇಷ್ಟ ಆದ್ರೆ ಒಂದ್ಸಲಿ ಜೋರಾದ ಚಪ್ಪಾಳೆ.
ಓಕೆ, ಧನ್ಯವಾದಗಳು. Thank you, thank you so much ಅಂತ ಹೇಳ್ತಾ, ರೈತರೆನ್ನುವಂಥ ಪದವನ್ನ ಬಳಸಿದ್ದು ಎಲ್ಲರೂ ಕೂಡ ಕಲಾವಿದರು ಆಗಬೇಕು ಅಂತಂದ್ರೆ ಅವರವರ ಫ್ಯಾಮಿಲಿ ಏನೇನು ಇರ್ತದ, ಆದರೂ ಕೂಡ ಕುಟುಂಬ ಅಂತ ಬಂದಾಗ ರೈತರ ಮಕ್ಕಳಾಗಿರ್ತಾರೆ.
ಧನ್ಯವಾದಗಳು.
ರೈತರ ಮಕ್ಕಳು ಏನೇನೋ ಸಾಧನೆ ಮಾಡ್ಬೇಕಂತೇಳಿ ಹೊರಹೊಮ್ತಾರ, ಆದ್ರೆ ಅವ್ರಿಗೆ ಕನಸಿರ್ತಕ್ಕಂಥ ಕನಸು ಅದು ನೀಟ್ ಆಗಲ್ಲ. ಆದ್ರೂ ಕೂಡ ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯನ ಕೊಟ್ಟು ಕಾಪಾಡಲಿ. ನಮ್ಮ ರೈತರಿಗೆ ನಿಜವಾದ ನ್ಯಾಯ ಬೆಲೆ ಸಿಗಲಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತಾ thank you, thank you so much ಅಂತ ಹೇಳ್ತಾ ಧನ್ಯವಾದಗಳು. Thank you, thank you so much ಅಂತ ಹೇಳ್ತಾ ಈಗ ಕಾರ್ಯಕ್ರಮ.